ಅಪ್ಪ ಅರೆಸ್ಟ್ ಆಗ್ತಾ ಇದ್ದಂತೆ ಈಗ ಪ್ರಜ್ವಲ್, ಈಗ ಮಗ ಪ್ರಜ್ವಲ್ ಸರದಿ ಇದೆ. ಕೋರ್ಟ್ ಮುಂದೆ ಸರೆಂಡರ್ ಆಗ್ತಾರಾ ಪ್ರಜ್ವಲ್ ರೇವಣ್ಣ ನೋಡ್ಬೇಕು. ಅಪ್ಪನ ಅರೆಸ್ಟ್ ಆಗ್ತಾ ಇದ್ದಂತೆ ಪ್ರಜ್ವಲ್ಗೆ ಈಗಾಗಲೇ ಸಂಕಷ್ಟ ಹೆಚ್ಚಾಗಿದೆ. ವಿದೇಶದಿಂದ ವಾಪಸ್ ಬರದೆ ಪ್ರಜ್ವಲ್ಗೆ ಯಾವುದೇ ರೀತಿ ವಿಧಿ ಇಲ್ಲ. ಈಗಾಗಲೇ SIT ಕೊಟ್ಟಿರುವಂತಹ ನೋಟಿಸ್ ಉಲ್ಲಂಘಿಸಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ವಿದೇಶದಲ್ಲಿ ಪ್ರಜ್ವಲ್ಗೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಲಾಗುತ್ತೆ. ಸಿಬಿಐ ಮೂಲಕ ಇಂಟರ್ಪೋಲ್ ಮೊರೆ ಹೋಗಿರುವ SIT ತಂಡ ಈಗ ಪ್ರಜ್ವಲ್ ಚಲನವಲನದ ಬಗ್ಗೆ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿದ್ದಾರೆ. SIT ತಂಡ ಅವರ ಚಲನವಲನ ಬಗ್ಗೆ ವಿದೇಶದ ಪೊಲೀಸರಿಗೂ ಕೂಡ ಆರೋಪಿಯ ಮಾಹಿತಿಯನ್ನ ಕೊಟ್ಟು ನಿಗಾ ವಹಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಚಲನವಲನದ ಮೇಲೆ ನಿಗಾ ಇಡಲಿರುವ ಇಂಟರ್ಪೋಲ್ ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗಾಗಲೇ 2 ಕೇಸ್ ದಾಖಲಾಗಿವೆ. ರೇಪ್ ಕೇಸ್ ದಾಖಲು ಮಾಡಿಕೊಂಡಿದೆ SIT ತಂಡ. ಈಗಾಗಲೇ ವಿಚಾರಣೆಗೆ ಗೈರು ಹಾಜರಾಗಿರುವ ಪ್ರಜ್ವಲ್ ರೇವಣ್ಣ ಅವರು. ಸೊ ನೋಡ್ಬೇಕು ಇನ್ನ ಈಗ ಮಗ ಪ್ರಜ್ವಲ್ ಸರದಿ ಕೋರ್ಟ್ ಮುಂದೆ ಸರೆಂಡರ್ ಆಗ್ತಾರಾ ಅಂತ.
ಬಿಡೋಣ, ಹೋಗಲ್ಲ. ಬಿಡೋಣ, ಹೋಗಲ್ಲ.